Akashvani Mangalore.
ತುಳುವ ಮಣ್ಣಿಡು ಅರಳಿ ಪೊರ್ಪುನು ಗುತ್ತುದಿಲ್ಲೆನ ತಾಂಗದುಂತಿನ ಅಕ್ಕೆನೋ ಗತ್ತು ಗುಂಜಿ ಬಿರ್ಸು ಗುತ್ತು ಪುದರನು.
Doctor D K Chowta ಮೇರು ಬರೆಯಿನ ಮಿತ್ತಬೈಲ್ ಯಮುನಕ್ಕೆ ಕಾದಂಬರಿ ಓದುದ ಸರಣಿ.
ಊರೋರ್ಮೆ ಪದರ್ದಿ ಅಪ್ಪೆ ಬತ್ತೆರೋ ಗತ್ತು ಗುಂಜಿ ಬಿರ್ಸು
ಇದಮುಟ್ಟದ ಕತೆ. ಮಿತ್ತಬೈಲು ಗುತ್ತು ಕಟ್ಟದಿ ಜವನೆರಡು ಒರಿ ಮಂಜಣೆ ಮಾಯಿಪಾಡಿ ಅರಸ್ಲೆನ ಸೇನೆದ ದಣ್ಣಾಯಕೆ ಆಪೆ. ಮಿತ್ತಬೈಲದ ಜಬದಾರಿನ ಮೆಗ್ಗೆನಕ್ಲೆಗ್ ಕೊರ್ದು ದಂಡಗ್ ಪೋಯಿ ಮಂಜಣೆ ತರಬೇತಿ ಮುಗಿತು ಕೂಡ ಮಿತ್ತಬೈಲಿಗೆ ಬತ್ತಿನಾಯೆ ಕಂಡೋ ತೋಟನು ತೂದು ನನಲಾತ್ ಸಾಗುವಳಿ ಮಲ್ಪೆರೆ ಲೆಕ್ಕ ಪಾಡುವೆ.
ಬತ್ತೆ ಬತ್ತೆರೆ ಯಮುನಕ್ಕೆ ಬತ್ತೆರೆ ಬತ್ತೆ ಬತ್ತೆರೆ ಯಮುನಕ್ಕೆ ಬತ್ತೆರೆ ಬತ್ತೆ ಬತ್ತೆರೆ ಯಮುನಕ್ಕೆ ಬತ್ತೆರೆ.
ನನ್ನ ದುಂಬುಗು
ಮೆಗ್ಗೆಯರ್ಲು ಪಲಯನೊಟ್ಟಿಗೆ ಬೈಲದ ತೋಟದಡೆಗ್ ನಡತೇರು. ಮಿತ್ತ ಬೈಲ್ದ ಭಟ್ರೆನ ನೂದು ಕಂಗುಲೆನ ಸುತ್ತ ತಂಕುಲು ದೀನ ಐನೂದು ಕಂಗುಲೆಡ್ ಪಿಂಗಾರ ಪುಡಾವೊಂದಿತ್ತುಂಡು. ಐತ ಬರಿಟ್ ಅಕ್ಲು ಇರ್ನೂದು ಕಂಗು ಐವತ್ತಾರೆಗ್ ಗುಡ್ಡೆಗರ್ತದು ಗುರಿದೆತ್ತದು ಗುರಿಕ್ ತೂಟಾಂದೀದು ತಯಾರು ಮಂತದಿತ್ತೇರು. ಸುರುತ ಬರ್ಸ ಬೂರ್ಲೆಕೊನೆ ದೈಕುಲು ನೆಡ್ಯರೆ ತಯಾರಾದಿತ್ತ. ಇಲ್ಲದ ಜಾಲಗ ಬನ್ನಗ ಇರುವತ್ತೈನು ಮುಡಿ ಅರಿ ಪತ್ತು ಜವಣಿರು ಮಂಜೇಸರ ಪೇಂಟೆಗ್ ಪೋಯರೆ ತಯಾರಾದಿತ್ತಿರು. ಅಪ್ಪೆ ಗಂಜಿ ಮಂತದು ಆರಿಕಾಡಿದ ನುಂಗೆಲ್ ಉಮ್ಮಿ ಎಟ್ಟಿದ ಚಟ್ನಿ ಮಂತದು ಜೋಕ್ಲೆನು ಕಾತೊಂದಿತ್ತಿರು. ಇರುವತ್ತೈನು ಮುಡಿ ಅರಿನು ತುಂಬಾ ಒಂದು ಪದವುಗು ಕೊಂಡು ಬನ್ನಗ ಬೈಲು ಇಡಿ ಮಿತ್ತ ಬೈಲ್ದ ಅರಿತ್ತ ಮುಡಿ ಸಾಲ ಕಟೊಂದು ಕೊಂಡು ಪೋಪುನೈನು ತೂವೊಂದಿತ್ತುಂಡು. ಪದವುಗು ಬತ್ತದು ನಾಲ್ ಗಾಡಿಡು ಪಾಡೊಂದು ಮಂಜೇಸರಗು ಎತ್ತುನಗ ಮಿತ್ತ ಬೈಲ್ದ ಅರಿ ತುಂಬೊಂದು ಬರ್ಪಿ ಜವಣಿರಿನ ತೂಯರೆನೆ ಪೇಂಟೆದ ಆಣು ಪೊಣ್ಣುಲು ಸೇರ್ದಿತ್ತಿರು. ಆದಿಸೆಟ್ಟಿ ಬಂಗ್ರ ಮಂಜೇಸರಡು ಬಂಡಸಾಲೆ ಪಾಡ್ದು ಕೆಲವು ವರ್ಷಾಂಡು ಆಂಡ ಆಯಗ್ ಮಂಜನಾಳ್ವಲೆ ಕೈತ್ತಿ ಗಟ್ಟಿ ಮುಟ್ಟಿದ ಜವನೆ ತಿಕ್ಕುದುಜೆ. ಎಡ್ಡೆ ನುಂಗಾದು ಎಡ್ಪಾದು ಕೊಣತನ ಪೊರ್ಲ ಕಂಟದ ಅರಿ ಪಂಡಿ ಸಮಯೋಡು ಪಂಡಿನಾಥ ಮುಡಿಯರಿ ಕೊಣತು ಕೊರ್ಪುನ ಸಾಗ್ವಳಿದ ಮಗನ ನಿಯತ್ತದ ಬೇರ ಆದಿಸೆಟ್ಟಿಗ್ ಪತ್ತುಂಡು. ಹಂಸಣಿದಾಂತೆ ಬತ್ತದು ಅರಿಪಾಡ್ದು ಪೋಪುನ ಜವಣಗ್ ಆದಿಸೆಟ್ಟಿನವುಲು ಮಾತೆರೆಡ್ದಲ ಹೆಚ್ಚಿಗೆ ಮರ್ಯಾದೆ ಇತ್ತುಂಡು. ಆದಿಸೆಟ್ಟಿನಾಡೆ ಮಂಜನಾಳ್ವನು ಕಡಪುಡ್ದು ಕೊರ್ನ ಬಡಾಜಿದ ತಂತ್ರಿಲು ಆದಿಸೆಟ್ಟಿಡ ಗುಟ್ಟುಡು ಮಂಜನಾಳ್ವೆ ಒಂಜಿ ದಿನ ಈ ಮಾಗಣೆನು ಆಳೆರೆಂದೇ ಪುಟ್ಟಿಂತಿ ನರಮಾನಿ ಪಂಡು ಪಂಡಿತ್ತೇರು. ಆದಿಸೆಟ್ಟಿಗ್ ಬಂಡಾಜಿ ತಂತ್ರಿಲು ಪಂಡಿ ಪಾತೆರ ವೇದವಾಕ್ಯ. ಏತಾಂಡ್ಲ ಆರು ಮಾಯ್ಪಾಡಿ ಅರಸುಲೆನ ಪಟ್ಟದ ಪುರೋಹಿತೆರು. ಆರು ಪನ್ನ ವಾಸಂಗತಿಲ ಇನಿ ಮುಟ್ಟ ಸುಳ್ಳಾತಿಜಿಗೆ. ಸೆಟ್ಟಿನ ಬಂಡಸಾಲೆಗ್ ಮಂಜನಾಳ್ವೆ ಬತ್ತುಂಡ ಬಾಕಿದಕ್ಲೆಗ್ ಸೆಟ್ಟಿಡ ಪುರ್ಸೊತ್ತಿಜ್ಜಿ. ಈವೊಡು ಏನೆಲ್ದ ಇರುವತ್ತೈನು ಮುಡಿಯರಿ ಬಂಡಸಾಲೆಗ್ ಪಾಡ್ನಗನೆ ಬಿಸುಕು ದುಂಬು ಸುಗ್ಗಿದ ಐವ ಮುಡಿ ಪಾಡ್ವೆ ಪಂಡದು ಮಂಜನಾಳ್ವೆ ಪಂಡಿ ಪಾತಿರದ ಲೆಕ್ಕನೆ ಐವ ಮುಡಿ ಕೊಣತದು ಬಂಡಸಾಲೆಗ್ ಪಾಡಿಯೆ.
ಆದಿಸೆಟ್ಟಿಗ್ ಮಂಜನಾಳ್ವೆ ದಂಡದ ಐನೂರಾಳದ ದಣ್ಣಾಯಕೇಂದು ಪನ್ಪಿ ಪಾತಿರೊನು ಕುಂಬ್ಳೆಡ್ದು ಬತ್ತನಕಲು ಪಂಡದಿತ್ತೇರು. ಆದಿಸೆಟ್ಟಿ ಮಂಜನಾಳ್ವನು ಚಾವಡಿಡು ಪಾಡ್ದನ ಮಂಡದ ಗಾದಿಡು ಕುಲ್ಲಾಯಿ. ಮಂಜನಾಳ್ವನ ಇಲ್ಲದ ಸಾಮಾನನು ಲತ್ತದು ವಿಲೇವಾರಿ ಮಂತಿ ಸೆಟ್ಟಿ ಮಂಜನಾಳ್ವನು ಇಲ್ಲಗ ಕೊಣೊಯಿ. ಇಲ್ಲಲು ಮಾತಿರೆಗ್ಲ ಈ ಪೊಸ ದಣ್ಣಾಯಕಿರೇನು ತೂಪುನ ಆಸೆ. ಪಾಯಸದ ಉಣಸು ತಯಾರಾದಿತ್ತುಂಡು. ಸೆಟ್ಟಿನ ಒತ್ತಾಯಗು ಉಣೇರೆ ಉಂತಿನ ಮಂಜನಾಳ್ವೆ ತಾನು ಇಲ್ಲು ಕಟ್ಟಾಯರೆ ಮಂತಿ ಆಲೋಚನೆನು ಪಂಡೆ. ಇಲ್ಲದ ಕೆಲಸಗೂ ಮರತ್ತ ಆಚಾರಿ ಮಣ್ಣದ ಗೋಡೆ ದೀಪುನ ನೆಲತ್ತ ಸಾರಣದ ಕೆಲಸದಕ್ಲಿನ ಮಂತು ಕೊರಿಯರೆ ಕೇಂಡೊಂಡೆ. ಸೆಟ್ಟಿ ಬಾಜಿಲದ ಕಂಬಲ್ದ ಕೆಲಸಗೂ ಕಾರ್ಲದ ದುಗ್ಗಣಾಚರಿನ್ಲ ಮಣ್ಣದ ಕೆಲಸಗೂ ನಂದಾರ್ದ ಅಂತು ಮೂಲ್ಯನ್ಲ ಕುಟ್ಟಿ ಪಾಡ್ತು ಆಯಮಂತದು ಮಾಡುಮಂತು ಕೊರ್ಪಿ ಮಣೇಲ್ದ ಕೊಗ್ಗಾಚಾರಿನ್ಲ ತರ್ಪಾದು ಕೊರ್ಪೆ ಪಂಡದು ಒಪ್ಪ್ಯೊಂಡೆ. ಸೆಟ್ಟಿಲ ಮಂಜನಾಳ್ವೆರಡ ತನ್ನ ಒಂಜಿ ಬೇಡಿಕೆನು ಪಂಡೊಂಡೆ. ಆಯಗ್ ಇದ ಮುಟ್ಟಾಯಿ ಅರಬಸ್ಥಾನದಕ್ಲೆಗು ಬೋಡಾಯಿನಾತ್ ಮಸ್ಕತ್ತದ ಅರಿ ತಿಕ್ಕದಿತ್ತುಜಿ. ಪೇಂಟೆಗು ಒಂತೆ ಬತ್ತೊಂದಿತ್ತಿನೇನು ರಂಗಕಂಪ್ತಿ ಎಂಚಾಂಡಲ ಮಂತದು ಉಲೈ ಪಾಡೊಂದಿತ್ತೆ. ಮಸ್ಕತ್ತದ ಅರಿನ ಅರಬಸ್ಥಾನದಕ್ಲು ಏತು ತಿಕ್ಕಂಡಲ ನಾಲ್ ಕಾಸು ಹೆಚ್ಚಿಗೆ ಕೊರ್ದು ಗೆತೊಂದಿತ್ತೇರು. ಅಂಚಾದ್ ಮಂಜೇಸರೊಡು ಮಸ್ಕತ್ತದ ಅರಿ ಮಾರನಕ್ಲೆಗ್ ಬಾರೀ ಬೇರ. ಮಂಜಣಿ ನನ್ನ ರಡ್ಡು ವರ್ಷದ ಉಲಾಯಿ ಸೆಟ್ಟಿಗು ಬೋಡಾಯಿನಾತ್ ಮಸ್ಕತ್ತದ ಅರಿನ ಬುಳೆಪಾದ ಕೊರಿಯರೆ ಒಪ್ಪೊಂಡೆ. ಸೆಟ್ಟಿ ಮಂಜಣನು ಬಂಗ್ರ ಮಂಜೇಸರದ ಬಸ್ತಿ ಮುಟ್ಟಾಲೆತ್ತೊಂದು ಪೋದು ಬಸದಿಡೊಂಜಿ ಪೂಜೆ ಮನ್ಪಾದು ಆಯನ ಪುದರಡೊಂಜಿ ತುಡರ್ ಪೊತ್ತಾದ ದಿಯೆ. ಮಂಜಣೆ ಮಿತ್ತಬೈಲ್ದ ಇಲ್ಲ ಪುದರಡು ಏಪಲಾ ತೆಕ್ಕಂದಿನ ನಂದಾದೀಪ ಕೊರ್ದು ಐಕು ಬೋಡಾಯಿ ತಾರಾಯ್ದೆಣ್ಣೆ ಮಿತ್ತ ಬೈಲಿಡ್ದು ಕಡಪುಡುವೆ ಪಣದು ಪಾತೆರ ಕೊರ್ದು ಬಸದಿದ ದೇವರೆಗ್ ಅಡ್ಡ ಬೂರ್ದು ಊರುಗು ಪಿದಾಡಿಯೆ. ಮಂಜನಾಳ್ವೆ ದಣ್ಣಾಯಕಿರು ಬಂಗ್ರ ಮಂಜೇಸರದ ಬಸ್ತಿಗು ನಂದಾದೀಪ ಕೊರಿ ಸುದ್ದಿ ಜೈನಿರೆ ಕೇರಿಡು ಕಾಡ್ದ ತೂತಲೆಕ್ಕ ಪದರಂಡು. ಅಲ್ತು ಪಿದಾಡಿ ಮಂಜಣೆ ಬಡಾಜೆ ತಂತ್ರಿದಾರೆ ಇಲ್ಲಗ ಪೋದು ಅನ್ನಪೂರ್ಣೇಶ್ವರಿಗು ಅಡ್ಡ ಬೋರ್ದು ತಂತ್ರಿದಾರೆನಲ ಅರೆನ ಬುಡೆದಿನಲ ಕಾರಗು ಬೋರ್ದು ತಂತ್ರಿದಾರೆನ ಎಡ್ಡೆ ಪಾತ್ರಗೆ ತಂದು ಮಿತ್ತ ಬೈಲ್ಗು ಪಿದಾಡಿಯೆ. ಬಡಾಜಿದ ತಂತ್ರಿಲನ ಇಲ್ಲದ ಮನೆ ದೇವೆರು ಮಿತ್ತ ಬೈಲ್ದ ಮಂಜನಾಳ್ವೆರೆ ಇಲ್ಲದಲ ಮನೆ ದೇವೆರು ಆಯಿರು. ನಂದಾದೀಪ ಕೊರ್ದು ವರ್ಷ ಇಡೀ ಪೊತ್ತಾದ ದಿಯರೆ ಬೋಡಾಯಿ ತಾರಾಯ್ದೆಣ್ಣೆ ತಂತ್ರಿಲೆನ ನಿತ್ಯ ಪೂಜೆಗೆ ಬೋಡಾಯಿನ ಅರಿತಾರಾಯಿ ಮಿತ್ತ ಬೈಲಿಡ್ದು ಕಡಪುಡ್ವೆಂದು ಪರಕೆ ಪಂಡೊಂಡೆ. ತಂತ್ರಿದಾರು ತನ್ನ ಪಾತೆರ ಒಂಜೊಂಜೆ ನಡತೊಂದು ಬರ್ಪುನ ತೂದು ಅನ್ನಪೂರ್ಣೇಶ್ವರಿಗ್ ಸೊಲ್ಮೆ ಸಂದಾಯರು. ತಂತ್ರಿದಾರೆ ಬುಡೆದಿ ದೇಬೆರೆ ಪೂಜೆದ ಪಂಚಕಜ್ಜಾಯದ ನೈವೇದ್ಯದ ತಿನಸಲಿನ ಕಟ್ಟದು ಮಂಜನಡ ಮಿತ್ತ ಬೈಲಿಗೆ ಕಡಪುಡಿಯರು. ಇಲ್ಲಡೆ ಬನ್ನಗ ಮಜಲೋಡಿಡ್ದು ತಮ್ಮಲೆ ಗುತ್ತಿನಾರ್ಲ ಬತ್ತದೆತ್ತಿಯರು. ಮಿತ್ತ ಪದೌಡು ಗಾಡಿನುಂತಾದ ಬತ್ತಿ ಗುತ್ತಿನಾರು ಮೆಗ್ದಿ ಮರ್ಮಾಯನಕ್ಲೆನ್ ಬಿಸುಕು ಲೆತ್ತೊಂದು ಪೋದು ನಿಶ್ಚಯ ಮಾತ ಆದ ಕಡಪುಡ್ನೆಕ್ ಹೇಳಿಕೆ ಅನ್ನಗ ಇಲ್ಲದಕಲು ಬಿಸುಕು ಅಪ್ಪೆನು ಮಜಲೋಡಿಗ ಕಡಪುಡಿಯರೆ ಸಂತೋಸೊಡು ಒಪ್ಪಿಯರು. ಐನಾಜಿ ವರ್ಷೊಡ್ದು ಬೊಕ್ಕ ಒಂದು ಸುರೂತ ಬಿಸುಕಣಿಯಾರು ಮಜಲೋಡಿಡು ತುಯರೆ ಪೋಪುನೆ. ಮನದಾನಿ ಕಾಂಡೆ ಲಕ್ಕಿ ಗುತ್ತಿನಾರು ಬೈಲು ತಿರ್ಗದು ಬತ್ತದು ಮೆಗ್ದಿ ಮರ್ಮಲಾರ್ಲೆನು ಆ ಸಂಭ್ರಮದ ಬಿಸುಕು ಐತ ಬೊಕ್ಕದ ನಿಶ್ಚಯಗು ಲೆತ್ತೊಂದು ಪೋಯೇರು. ಬಿಸುತ್ತ ಪರ್ಬ ಮಜಲೋಡಿಡು ಮಾಮಲ್ಲ ಪರ್ಬ.
ಎಲ್ಯ ಮಲ್ಲಾಕ್ಲೆಗ್ ಆನಿ ಗುತ್ತುಡು ಗುರಿಕಾರೆ ಪೊಸ ಕುಂಟು ಖರ್ಚಿಗ್ ನಾಲ್ ಕಾಸು ಕೈಟ್ ಕೊರ್ಪುನ ದಿನ. ಈತು ವರ್ಷ ಬಿಸುನು ಇಲ್ಲಲೇ ಎಲ್ಯಗ್ ಮಂತೊಂದಿತ್ತಿ ಸಂಕಮಕ್ಕೆಗ್ ಮಜಲೋಡಿಡು ಬಿಸುತ ಪರ್ಬೊಗು ಪೋಪಿ ಸಂಭ್ರಮ. ಗುತ್ತಿನರು ಮಾತ ಜೋಕುಲೆಗ್ಲ ಮೆಗ್ದಿಗುಲ ಬಿಸುಕೊಂಜಿ ನಿಚ್ಚಯಗೊಂಜಿ ಬೇತೆ ಬೇತೆ ಸೀರೆ ಶಲ್ಯ ದೋತಿಲೆನು ಪತೊಂದು ಬತ್ತಿನೇನು ಸಂಕಮಕ್ಕೆ ಮಗಕ್ ತೋಜಾಯರು. ಕಂಜೂಸು ಗುತ್ತಿನಾರೆ ಧಾರಾಳತನನು ತೂದು ಮಾತೆರ್ಲ ಮುಗುರು ತೆಲಿಕೆ ತೆಲಿತೆರಾಂಡಲ ಅಪ್ಪೆಗ್ ಪಲಯನ ಮೋಕೆ ತೂದು ಸಂತೋಷ ಅಂಡು. ಅಪ್ಪೆ ಮೆಗ್ದಿಯಾರ್ಲೆನ್ ಗಾಡಿಗ್ ಕಡಪುಡ್ದು ತಂಕುಲು ಬಿಸುತ್ತಾನಿ ಕಾಂಡೆ ಕಣಿದೀಪುನೈಕು ದುಂಬು ಬರ್ಪ ಪಂಡ್ದು ತಮ್ಮಲೆಡ ಒಪ್ಯೊಂಡೇರು. ರಾತ್ರಿಡು ಪಾತೆರ್ನಾಗ ಗುತ್ತಿನಾರು ಮಿತ್ತಬೈಲ್ದ ಜಾಲಗ್ ಗಾಡಿ ಬರ್ಪುಲೆಕ ತಾದಿ ಮನ್ಪೊಡುಂದು ಪಂಡದು ಐತ ಅಗತ್ಯನು ವಿವರಿಸಾದಿತ್ತೇರು. ಇಲ್ಲು ಕಟ್ಟಾವನ ಪೊರ್ತುಗು ಸಾಮನ್ ಸಾಗಾಯರೆ ಗಾಡಿದ ತಾದಿ ಏತ್ ಅಗತ್ಯಂದು ಪನ್ನಾಗ ಮಂಜನಗಲ ಅಂದಂದು ತೋಜಿಂಡು. ಮನದಾನಿ ಕಾಂಡೆ ಅಪ್ಪೆ ಪೋಯಿ ಬೊಕ್ಕ ಮೆಗ್ಗಿ ಪಲಯೆ ಗುಡ್ಡೆ ತಿರುಗದು ಗಾಡಿದ ಸಾದಿ ಮನ್ಪುನ ಕೆಲಸದ ಜವಾಬ್ದಾರಿ ಕಿನ್ನೆನೆಗು ವಯಸ್ಸಾಯರು. ಮಂಜಣೆ ರಾಮಣ್ಣಡ ಆದಿಸೆಟ್ಟಿ ಪಂಡಿ ಮಸ್ಕತ್ತದ ಅರಿತ ಸುದ್ದಿ ಪಂಡೆ. ರಾಮಣ್ಣೆ ಮಸ್ಕತದಾರಿ ಬುಳೆಪಾವುನ ಕೆಲಸನು ವಯಸ್ಸೊಂಡೆ. ಮಜಲೋಡಿಡ್ದು ಬಿತ್ತು ತರ್ಪಾಯರೆ ಒಪ್ಪಿದು ರಾಮಣ್ಣೆ ಉಳ್ಳಾಲಗು ಪೋದು ಸಾಯ್ಬುಡ ಮಸ್ಕತದ ಬಿತ್ತು ಸಂಪಲ್ತದ ಕೊರಿಯರೆ ಪನ್ಪುನೆಂದುಲ ನಿಗಂಟು ಮಂತಿರು. ಇಲ್ಲು ಕಟ್ಟುನ ಕಟ್ಟಾವುನ ಜವಾಬ್ದಾರಿನ ಕಿನ್ಯನಗಲ ಲಕ್ಷ್ಮಣಗಲ ವಯಸ್ಸಾದ್ ಸಾಗುವಳಿದ ಜವಾಬ್ದಾರಿ ರಾಮಣ್ಣಗ ವಯಸ್ಸಾದ್ ಮನದಾನಿ ಕಾಂಡೆ ಆದಿಸೆಟ್ಟಿ ಕಡಪುಡ್ನ ಆಚಾರಿ ಮೇಸ್ತ್ರಿ ನಕ್ಲೆಗ್ ಮೆಗಿಪಲಯೆ ಕಾತಿರು. ಅಪ್ಪೆ ಮೆಗ್ದಿಯಾರ್ಲೆನ್ ಮಜಲೋಡಿ ಕಡಪುಡ್ದು ಕಿನ್ಯನ ನೊಟ್ಟಿಗು ಮಂಜೇಸರಗು ನಡತೊಂದು ಬರ್ಪಿ ಪೊರ್ತುಗು ಬೋಳಂಗಳದ ಪದೌಡ್ದು ಪೋನಗ ತೀರ್ಥ ಬೈಲಿಡು ತೋಜೊಂದಿತ್ತಿ ಬಾರ ಬೈಲ್ದ ಇಲ್ಲು ಭೂಮಿ ತೂನಗ ಬೀರಣ್ಣ ಬಂಟನ ನೆಂಪಾಂಡು. ಮಂಜಣ್ಣನು ಮಾಯ್ಪಾಡಿದ ಅರಸುಲು ಲೆಪ್ಪಾದು ಸೇನೆಗು ಸೇರ್ಸಾನಗ ಬೀರಣ್ಣೆಲ ದಂಡಗ ಸೇರಿಯರೆ ಪುಣೆಯೇ. ಸುಬ್ರಾಯ ಸೇನೆರು ಆಯೆ ಬೊಡ್ಚಿ ಪಣದು ಪಿರ ಕಡಪುಡಿಯರು. ಬೀರಣ್ಣ ಬಂಟಗ್ ಒಂತೆ ಯಾರಂದೆ ಬತ್ತುಂಡು. ಆ ಹಟೊಡು ಆಯೆ ಸುಳ್ಯಗು ಪೋದು ಅಲ್ತಿಡ್ದು ವಿರಾಜಪೇಟೆಗು ಪೋದು ಕಲ್ಯಾಣಪ್ಪನು ತೂದು ಆಯನ ದಂಡಗು ಸೇರಿಯೇ. ಕಲ್ಯಾಣಪ್ಪೆ ಕಂಪೆನಿ ಸರ್ಕಾರದ ವಿರುದ್ಧ ದಂಗೆಲಕ್ಕೆರೆ ತಯಾರು ಮಂತೊಂದಿತ್ತೆ. ಮಂಜಣ್ಣಗ್ ಬೀರಣ್ಣನ ಸುದ್ದಿ ಕೇಂಡದು ಬೇಜಾರಾಂಡು. ಒಂಜಿ ಕಾಲಡು ತನ್ನ ಮೆಗ್ದಿ ಅರ್ಲೆಡು ಒರ್ತಿನ ಬೀರಣ್ಣಗು ಕೊರ್ದು ಮದುವೆ ಮಂತು ಕೊರಡೊಂದು ಎನ್ನೊಂದಿತ್ತಿನಾಯೆ ಮಂಜಣೆ ತನ್ನ ಮೆಗ್ದಿನಲ ಆಸೆ ತಿರ್ಗದುಂಡು. ಕಾಂತಪ್ಪ ಲೆಕ್ಕ ಎಡ್ಡೆ ಹುಡುಗಗು ಮದುವೆ ಮಂತು ಕೊರ್ಪುನವು ಕುಟುಂಬದ ಭಾಗ್ಯ, ಪೊಣ್ಣನ ಪುಣ್ಯ, ಆಪುನ ಪುರ ಎಡ್ಡೆಗೆ ಮನಸ್ಸುಡೆ ಎನ್ಯೊಂಡೆ ಮಂಜಣೆ. ಮಂಜಣೆ ಮಂಜೇಶ್ವರಗೆತ್ತುನಾಗ ಆದಿಸೆಟ್ಟಿ ಆಚಾರಿನ್ಲ ಮೇಸ್ತ್ರಿನ್ಲ ತರ್ಪಾದ್ ಪಾತಿರ್ದು ದೀದಿತ್ತೆ. ಮಂಜಣೆ ಮಿತ್ತ ಬೈಲುಗು ಆಚಾರಿನ್ಲ ಮೇಸ್ತ್ರಿನ್ಲ ಲೆತ್ತೊಂದು ಬನ್ನಾಗ ಅಕ್ಲೆಗ್ ಮಿತ್ತ ಬೈಲನ್ ತೂದು ಆಚಿರಾಂಡ್. ರಡ್ಡು ಜನಲ ಮಿತ್ತ ಬೈಲುಗು ಎಲ್ಲೆಡೆ ಭಟ್ರು ಇಲ್ಲು ಕಟ್ಟನಾಗ ಬೇಲೆಗು ಬತ್ತಿತ್ತೆರಿಗೆ. ಅದಗ ತೋಯಿನ ರಡ್ಡು ಮುಡಿ ಅರಿತ ಬೆನ್ನಿ ಓಲು, ಈ ಇರುವ ಮುಡಿ ಅರಿತ ಬೆನ್ನಿ ಓಲು. ಆಚಾರಿ ಮಿತ್ತ ಬೈಲ್ದ ಭೂಮಿ ಉಂದ್ವೇನಾಂದು ಮಂಜಣಡ ಕೇಂಡೆ. ಮಂಜಣೆ ಉಂದುವೇಂದು ಪನ್ನಗ ಮೇಸ್ತ್ರಿಲ ಸೊರ ಸೇರ್ಸಾಯೆ. ಅದಗ ಬೇಲೆ ಬತ್ತನಕ್ಲೆನ ನೆಂಪುಡೊಂಜಿ ಎಲ್ಯ ಕೊಂಪೆ ಇತ್ತುಂಡು. ಇತ್ತೆ ಈ ಬೈಲುದ ಸೊರ್ಪೊನೆ ಬದಲ್ದುಂಡು ಪನ್ನಗ ಮಂಜಣೆ ಐನು ವರ್ಷಗು ದುಂಬು ತಂಕುಲು ಈ ಭೂಮಿನ ಗೆತ್ತೊಂದು ಎಂಚ ಸಾಗುವಳಿ ಮಲ್ಲ ಮಂತದ ಪನ್ಪುನೇನು ವಿವರಿತೆ. ಆಚಾರಿಗ್ ಆದಿಸೆಟ್ಟಿ ಪಂಡಿ ಮಂಜಣಾಡ್ವೆರು ಒಂಜಿ ದಿನ ಈ ಮಾಗಣೆನು ಆಳೆರೆಂದೇ ಪುಟ್ಟಿನರಮಾನಿ. ಅರೆಗು ನಿನ್ನ ಚತುರತೆ ಬಿರ್ಸಾದಿಗೆ ಪೂರಾ ತೋಜಾದು ಆ ಮಾಗಣೆಡೆ ಪುದರ್ ಬರ್ಪಿ ಬೂಡು ಕಟದು ಕೊರೊಡು. ಕುಂಬಳದ ರಸುನ ದಣ್ಣಾಯಕೆರೆಗು ಸರಿಯಾಯಿನ ಬೂಡು ಕಟ್ಟಾದು ಕೊರು. ಪಣವು ಕಾಸದ ಪಿರತು ಓಡ್ಚಿ ಪಾತೆರ ನೆಂಪಾಂಡು. ಆಚಾರಿಡಲ ಮೇಸ್ತ್ರಿಡಲ ಇಲ್ಲದ ಜಾಗೆ ತೋಜಾದು ಪತ್ತನಾಜೆಗು ದುಂಬು ಕುತ್ತಿಪೂಜೆ ಮಂತದು ಮಾರ್ನೆಮಿಡು ಬೇಲೆ ಸುರು ಪತ್ತುನೇಂದು ನಿಗಂಟು ಮಂತೇರು. ರಡ್ಡು ಜನಕುಲ ಅರೆತಾರೈದ ಪುದೆ ಕೊರ್ದು ಕಡಪುಡಿಯೇರು. ಆಚಾರಿನಕ್ಲೇನು ಅಂಚಿ ಕಡಪುಡ್ದು ಮೆಗಿ ಪಲಯೆ ಮಜಲೋಡಿಗು ಪಿದಾಡಿಯೇರು. ಇಲ್ಲು ಕಾಪೆರೆ ಮಾರಾಟಿಲೆನ ಜೆಪ್ಪಾದು ನಾಲ್ ಜನ ಚಾಕಿರಿದಕ್ಲೆಡ ಮಡಲ್ದ ತೊಟ್ಟೆಡು ನಾಲ್ ನಾಲ್ ಕಟ್ಟದ ಪೂಂಜರ್ಲೆನು ಸೇರ್ಸಾವೊಂದು ಗುತ್ತುಗು ಪಿದಾಡಿಯೇರು. ಮಜಲೋಡಿಗು ತೊಟ್ಟೆ ಬತ್ತೆತನಗ ಕತ್ತಲೆ ಸುಮಾರಾದಿತ್ತುಂಡು. ಆ ಕತ್ತಲೆಡ್ಲ ಎಲ್ಲಿ ತಮ್ಮಲೆ ಕೋರ್ಲೆನು ತೊಟ್ಟೆಡ್ದು ಪಿದಾಯಿ ಪಾಡ್ದು ಮುಳ್ಳೆ ಇಸುನಗ ಮಜಲೋಡಿದ ಪತ್ತು ಮುಡಿ ಬಾರು ನುಂಗುನ ಜಾಲಿಡಿಡಿ ಕಟ್ಟುಪಾಡ್ನ ಕೋರ್ಲು ಕೆಲೆಪಿರೆ ಸುರುಪತ್ಯ. ಜಾಲಡು ಆನಿ ಕೋರ್ಲೆನಲ ಬಿನ್ನೆರೆನಲ ಗೌಜೇ ಗೌಜಿ. ಬಿಸುತ್ತ ಪರ್ಬೊಗು ಐತ ಮಂದಾಂದ ನಿಚ್ಚೆಗು ಒರಿಯೊರಿಯೇ ಬತ್ತದು ಸೇರ್ದಿತ್ತೇರು. ಇಡೀ ಜಾಲಗು ಮಡಲ್ದ ದೊಂಪೋ, ಕಬೆ ಕಬೆಕ್ಕುಲೆಗು ಕುಕ್ಕುದ ತಪ್ಪುದ ತೋರಣ, ಕೆಲವು ಕಬೆಕ್ಕುಲೆಗ್ ಬೊಂಡದ ಕೈಲು, ಬೊಕ್ಕ ಕೆಲವೈಕ್ ಬಜ್ಜೈದ ಕೈಲು ಪರ್ನದ ಕೈಲು ಬಾರೆ ಕಟ್ಟದು ಸಿಂಗರಿತಿದಿತ್ತೇರು. ಒಟ್ಟರೆ ರಡ್ಡು ದಿನತ ಸಡಗೊರಗು ಬೈಲೆ ತಯಾರಾದಿತ್ತಂಡು. ಬಿಸುತ್ತಾನಿ ಕಾಂಡೆ ಲಕ್ಕದು ಜೋಕುಲು ಬಾಲೆಲು ಆಂಜೇವು ಪೊಂಜೇವು ಬಿನ್ನೆರು ಮಾತ ಸುದೆ ಕೆದುಕು ಪೋದು ಮೀದು ಪೊಸಕುಂಟು ತುತುದು ತಯಾರಾಯರು.
ತಾಂಗದುಂತಿನ ಅಕ್ಕೆನೋ ಗತ್ತು ಗುಂಜಿ ಬಿರ್ಸು ಗುತ್ತು ಪುದರನು ಊ
ಇಡೆಮುಟ್ಟ ಡಾಕ್ಟರ್ ಡಿ ಕೆ ಚೌಟ ಮೇರು ಬರೆಯಿನ ಮಿತ್ತಬೈಲು ಯಮುನಕ್ಕೆ ಕಾದಂಬರಿ ಓದು ಕೇಂಡರು.
ಪದರ್ದಿ ಅಪ್ಪೆ ಬತ್ತೆರೋ
ಪ್ರಸ್ತುತಿ akshatha raj perla.
ತೆರೆ ಯಮುನಕ್ಕೆ ಬತ್ತೆರೆ.
ಪದ ಪಂಡಿನಾರು ಕೀರ್ತನ್ ಹೊಳ್ಳ. ಸಂಗೀತ ಸಂಯೋಜನೆ ರಫೀಕ್ ಖಾನ್.
ತುಳುವ ಮಣ್ಣಿಡು ಅರಳಿ ಪುರ್ಪುನ ಗುತ್ತದಿಲ್ಲಿನ ತಾಂಗದುಂತಿನ ಅಕ್ಕೆನೋ ಬತ್ತೆ ಬತ್ತೆರೆ ಯಮುನಕ್ಕೆ ಬತ್ತೆರೆ ಬತ್ತೆ ಬತ್ತೆರೆ ಯಮುನಕ್ಕೆ ಬತ್ತೆರೆ.